ಈ ಶೆಡ್ಡಿನ ಎಲ್ಲ ಹುಬ್ಬಳ್ಳಿಯಲ್ಲೇ ರೆಡಿ ಮಾಡಿಕೊಂಡು ಇಲ್ಲಿ ದೊಡ್ಡೂರಿಗೆ ಬಂದು ಇದು ಫಿಟ್ ಮಾಡಿ ಇದೊಂದು ಹೈಟೆಕ್ ಶೆಡ್ಡನ್ನು ನಾವೇ ನಿರ್ಮಾಣ ಮಾಡಿದ್ದೇವೆ. nabard ಯೋಜನೆಯಲ್ಲಿ ಹಾಕಿದ್ದೀನಿ, ಇದು ಪ್ರೊಜೆಕ್ಟ್ ಮಾಡಿದ್ದೀನಿ.
ಹಾಂ ಸರ್, ಹಾಂ ಸರ್,
ಒಂದು ಕೋಟಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಸರ್ಕಾರಿದು.
ಐವತ್ತು ಲಕ್ಷ
ಐವತ್ತು ಲಕ್ಷ ಕೇಂದ್ರ ಸರ್ಕಾರ ಕೊಡುತ್ತೆ, ಐವತ್ತು ಲಕ್ಷ ನಾ ತುಂಬಬೇಕು. ಯಾವ ಬ್ಯಾಂಕ್ನೂ ಯಾವ ಏನು ಕೇಳಂಗಿಲ್ಲ ಅವ್ರು. ಏನು ನೋಡೋದು, ಇವ ನಮ್ಗೆ ಮರು ಸಾಲ ಕೊಡ್ತಾನೋ ಇಲ್ಲೋ, ಶಕ್ತಿ ಇದೆಯಲ್ಲೋ ಅದನ್ನ ನೋಡ್ತಾರೆ.
ಕೊಡುವಂಥ ಶಕ್ತಿ ಇದೆ ಇಲ್ಲ ವೀಕ್ಷಕರೇ ನಮಸ್ಕಾರ. ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ದೊಡ್ಡೂರು ಅನ್ನೋ ಊರಲ್ಲಿ ಸತೀಶ್ ಹಾನಗಲ್ ಅನ್ನೋರು ಒಂದು ಕುರಿ ಸಾಕಾಣಿಕೆ ಸಡ್ಡು ಹೊಸದಾಗಿ ಮಾಡಿಸಿದ್ದಾರೆ. ಅದು ಯಾವ ರೇಂಜ್ ಮಾಡಿಸಿದ್ದಾರೆ ಅಂದ್ರೆ ಅದನ್ನು ಕಣ್ತುಂಬ ನೀವೇ ಒಂದ್ಸರಿ ನೋಡಿ.
ಶೆಡ್ ಹೆಸರು ಬಂದ್ಬಿಟ್ಟು, ಕುರಿ ಸಾಕಾಣಿಕೆ ಹೆಸರು ಬಂದ್ಬಿಟ್ಟು ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಕುರಿ ಮತ್ತು ಕೋಳಿ ಸಾಕಾಣಿಕೆ ಸೇವಾ ಕೇಂದ್ರ. ಆ ಶೆಡ್ ಅನ್ನು ಹೇಗ್ ಮಾಡ್ಸಿದ್ರು, ಯಾವ ತರ ಕುರಿ ಶೆಡ್ ಹಾಕ್ಬೇಕಂತ ಐಡಿಯಾ ಹೇಗೆ ಸರ್?
ನಾನು ಚಿಕ್ಕವನಿದ್ದಾಗ ನಾವು ಕುರಿ ಸಾಕಾಣಿಕೆ ಮಾಡ್ತಿದ್ವಿ ಮನೆಯಲ್ಲಿ ಅಷ್ಟೇ.
ಹ್ಮ್
ಆದರೆ ಏನಾಯ್ತು, ಈ ಕೋವಿಡ್ ಬಂತು, ವರ್ಷ ದೀಡ್ ವರ್ಷದವರೆಗೆ ಕೋವಿಡ್ನಲ್ಲಿ ಏನಾಯ್ತು, ಮನೇಲಿ ಕುಂತು ಬೇಜಾರಾಗತ್ತು.
ಹಾಂ ಸರ್.
ಅದು ಕುರಿ ಸಾಕಾಣಿಕೆ ಯಾಕೆ ಮಾಡಬಾರ್ದು ಅನ್ನುವಂಥ ವಿಚಾರಕ್ಕೆ ನಾನು ಕೋವಿಡ್ ಟೈಮ್ನಲ್ಲಿ ಏನು ದೀಡ್ ವರ್ಷ ಖಾಲಿ ಇದ್ವಿ, ಆ ಟೈಮ್ನಾಗ ನಾನು ನನ್ನ ಮಕ್ಕಳು ಒಬ್ಬ ಲೇಬರ್ ಕರ್ಕೊಂಡು ಈ ಶೆಡ್ಡಿನ ಎಲ್ಲ ಹುಬ್ಬಳ್ಳಿಯಲ್ಲೇ ರೆಡಿ ಮಾಡಿಕೊಂಡು ಇಲ್ಲಿ ದೊಡ್ಡೂರಿಗೆ ಬಂದು ಇಲ್ಲಿ ಫಿಟ್ ಮಾಡಿ ಇದೊಂದು ಹೈಟೆಕ್ ಜ ಶೆಡ್ಡನ್ನು ನಾವೇ ನಿರ್ಮಾಣ ಮಾಡಿದ್ದೇವೆ.
ಹ್ಮ್ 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 ಪ್ರಾಪರ್ ಯಾವ ಊರು ಸರ್ ನಿಮ್ಮದು?
ನಂದು ಪ್ರಾಪರ್ ಹುಬ್ಬಳ್ಳಿ.
ಹಾಂ, ಹುಬ್ಳಿಯಲ್ಲಿ ಇದ್ದೀರಿ ಸರ್ ಇಷ್ಟು ಸರ್?
ಹೌದು, ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿರೋದು. ಹುಬ್ಬಳ್ಳಿಯಲ್ಲಿ ನಾನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯನೇ ಇದ್ದೀನಿ. ನಾನು ಹಿಟ್ಟಿನ ಗಿರಣಿ ಉದ್ಯೋಗ ನಂದು.
ಕಾರ್ಪೊರೇಟರ್ ಕೂಡ ಇದ್ದಾರೆ ಸರ್.
ಸರ್ಕಾರದಿಂದನೂ ಸಾಕಷ್ಟು ಸೌಲಭ್ಯಗಳದಾವೆ.
ಹ್ಮ್
ಇವತ್ತು ಕೇಂದ್ರ ಸರ್ಕಾರ ಆಯಿತು, ರಾಜ್ಯ ಸರ್ಕಾರ ಆಯಿತು, ಎಲ್ಲ ರೈತರಿಗೆ ಅನುಕೂಲಕ್ಕಾಗಿ ಸಾಕಷ್ಟು ಯೋಜನೆಗಳು ತಂದಿದ್ದಾರೆ. ಆ ಯೋಜನೆ ಫಲ ನಾನು ಪಡಿಬೇಕು, ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ನನ್ನ ಮಕ್ಕಳದಾವು. ಆ ಮಕ್ಕಳಿಗೆ ಒಂದು ಉದ್ಯೋಗ ಅವಕಾಶ ಆಕೈತಿ. ಆಮೇಲೆ ಇದು ರೈತಾಪಿ ಜೀವನ ಸುಖಕರ ಜೀವನ ಅಂತ ನನ್ನ ಅಭಿಪ್ರಾಯ.
ಈ ಶೆಡ್ ಉದ್ದ ಎಷ್ಟಿದೆ ಸರ್, ಅಗಲ ಎಷ್ಟಿದೆ?
ಇದು ನೂರು ಫೂಟು ಐವತ್ತು ಫೂಟ್ ಇದೆ ಈ ಶೆಡ್.
ಹಾಂ ಹಾಂ ಸರ್.
ಇದರಲ್ಲಿ ಐದು ಸಾವಿರ ಸ್ಕ್ವೇರ್ ಫೀಟ್ ಒಟ್ಟು. ಇದರಲ್ಲಿ ನಾವು ಇಪ್ಪತ್ತು ಬ್ಲಾಕ್ಗಳು ಮಾಡಿದ್ದೇವೆ.
ಇಪ್ಪತ್ತು ಬ್ಲಾಕ್ ಸರ್.
ಇಪ್ಪತ್ತು ಬ್ಲಾಕ್, ಈ ಕಡೆ ಹತ್ತು, ಆ ಕಡೆ ಹತ್ತು, ಈ ಕಡೆ ಹತ್ತು, ಹತ್ತು ಫೂಟ ಪ್ಯಾಸೇಜ್ ಮಾಡಿದ್ದೀವಿ.
ಆ ಕಡೆ ಹತ್ತು, ಈ ಕಡೆ ಹತ್ತು.
ಅಂದ್ರೆ ಕುರಿಗಳ ಅಡ್ಡಾಡಕ್ಕಾಯ್ತು, ನಮಗೆ ಮೇವು ಹಾಕಕ್ಕೆ ಅಡ್ಡಾಡಕ್ಕೆ ಅನುಕೂಲ ಆಗುವಂಗೆ ಲೆ ಪೂರ್ವ ಮತ್ತು ಪಶ್ಚಿಮ ಎರಡು ಕಡೆಯೂ ದ್ವಾರ ಬಾಗಿಲು ಇಟ್ಟಿದ್ದೇವೆ.
ಹ್ಮ್ ಹಾಂ ಸರ್.
ಇದರ ಕೆಳಗೆ ಕೋಳಿಗಾಗಿ ಮತ್ತೊಂದು ಶೆಡ್ ಮಾಡಿದ್ದೇವೆ.
ಇವಾಗ ಶೆಡ್ ನಿರ್ಮಾಣಕ್ಕೆ ಸರ್ ನಿಮ್ಮ ಸ್ವಂತ ಡಿಸಿಷನ್?
ಇದು ನನ್ನ ಸ್ವಂತನ. ನಾ ಯೂಟ್ಯೂಬ್ನಲ್ಲಿ ಒಂದಿಷ್ಟು ಎಲ್ಲೆಲ್ಲಿ ಮಾಡಿದ್ರು ಅದು ನೋಡಿದ್ದೆ. ಯೂಟ್ಯೂಬ್ನಾಗ ನೋಡಿ ನಂದು I T I mechanical ವಿದ್ಯಾಭ್ಯಾಸ ಮಾಡಿದ್ದೀನಿ. ಆ ನನ್ನ ಅನುಭವ ಆಮೇಲೆ ಯೂಟ್ಯೂಬ್ನಲ್ಲಿ ನೋಡಿದಂಥ ಇದು ನೋಡಿ ಅವ್ರಿಗಿಂತ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ಒಂದು ಹೈಟೆಕ್ ಒಂದು ವಿಭಿನ್ನ ರೀತಿಯಿಂದನೇ ಈ ಶೆಡ್ ತಯಾರು ಮಾಡಿದ್ದೀನಿ.
ಆಲ್ಮೋಸ್ಟ್ ಯೂಟ್ಯೂಬ್ ನೋಡ್ತಾನೆ ಇರ್ತೀರಿ, ಕೃಷಿ ಸಂಬಂಧಪಟ್ಟಿದ್ದು ಯಾವುದು ನೋಡ್ತಾನೆ ಇರ್ತೀರಿ. ಆದ್ರೆ ನೋಡ್ತೀರಿ ನಿಜ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲ್ಲ, ಅದನ್ನ ಅಳವಡಿಸ್ಕೊಂಗಿಲ್ಲ. ಆದ್ರೆ ಈ ಸತೀಶ್ ಸರ್ ಏನ್ ಮಾಡಿದ್ದಾರೆ ಅಂತಂದ್ರೆ ಅದನ್ನ ನೋಡಿದಾರೆ ಕೂಡ, ಆ ತರ ಅಪ್ಲೈ ಕೂಡ ಮಾಡಿದ್ದಾರೆ. ಅದ ಕಾರಣನೇ ಇದು ಶೆಡ್ ತಯಾರು ಮಾಡ್ಲಿಕ್ಕೆ.
ಸಾಲ ಸೌಲಭ್ಯ ಇದೆ, ಅದರಲ್ಲಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ಈಗ ಇವತ್ತು ಗದಗ ಜಿಲ್ಲಾ ಕೊಟ್ಟಿದ್ದೀನಿ. ಇಲ್ಲಿ ನನಗೆ ಸಿಗ್ಲಿ ಬ್ಯಾಂಕ್ನವರು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಾವು ಲೋನ್ ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ.
ಹ್ಮ್
ಆ ಲೋನ್ ತೊಗೊಂಡು ಇನ್ನೊಂದು ಶೆಡ್ ಮಾಡಬೇಕಾಗಿದೆ. ನಾನು ವಿಭಿನ್ನ ತಳಿಗಳನ್ನು ನಾನು ಇಲ್ಲಿ ಸಾಕಬೇಕು ಅನ್ನೋ ನನ್ನ ಉದ್ದೇಶ ಇರೋದ್ರಿಂದ ನಾನು ಎಲ್ಲ ಜಾತಿಯ ಪಂಜಾಬು, ರಾಜಸ್ಥಾನ, ಅಲ್ಲಿ ತಳಿಗಳ ತಂದು ಸಾಕಿ ಫಾರ್ಮರ್ಗಳಿಗೆ ಇಲ್ಲೇ ಲೋಕಲ್ ಸಿಗಬೇಕು. ಇಲ್ಲಿ ಇಲ್ಲಿ ಎಲ್ಲರೂ ತರಬೇಕಾದ್ರೆ ಏನಾಕೈತಿ, ಕಾಸ್ಟ್ಲಿ ಬಂದಿದೆ ರಾಜಸ್ಥಾನ್ ಪಂಜಾಬ್ ಹೋದ್ರೆ. ನಾವು ಇಲ್ಲೇ ಸ್ಥಳೀಯವಾಗಿ ಕೊಟ್ರೆ ಆ ರೈತರಿಗೆ ಅನುಕೂಲ ಆಕೈತೆ ಅನ್ನೋ ಉದ್ದೇಶದಿಂದ ವಿಭಿನ್ನ ತಳಿಗಳ ಕುರಿ ಸಾಗಾಣಿಕೆ ಮಾಡ್ಬೇಕನ್ನೋ ನನ್ನ ಉದ್ದೇಶ ಇದೆ.
ಇವಾಗ ವಿದ್ಯಾವಂತರು ಓದ್ಬಿಟ್ಟು ಕೆಲಸ, ಸರ್ಕಾರಿ ಕೆಲಸ ಸಿಗದೇನೆ ಮುಂದೆ ಏನಪ್ಪಾ ಮಾಡ್ಬೇಕು ಅಂತೇಳಿ ಆ ಯೋಚನೆಯಲ್ಲಿ ಇರ್ತಾರೆ. ಆವಾಗ ಕುರಿ ಸಾಕಾಣಿಕೆ ಅನ್ನೋ ಏನಾದ್ರೂ ಈ ಕಾನ್ಸೆಪ್ಟ್ ತಗೊಂಡ್ರೆ ಅವ್ರ ಲೋನ್ ಯಾವ ತರ ತಗೋಬೇಕು, ಯಾವ ತರ ಮಾಡಿದ್ರೆ ಯಾವ ತರ ಪ್ರೊಸೀಜರ್ ಆಗುತ್ತೆ, ಅಪ್ಲೈ ಮಾಡಿದ್ರೆ ಯಾವ ತರ ಕುರಿ ಸೆಟ್ ಕುರಿ ಲೋನ್ ತಗೋಬೋದು ಅಂತೇಳಿ ಅವ್ರು ಸ್ವಲ್ಪ ಡೀಟೇಲ್ ಆಗಿ ಹೇಳಿದ್ರು.
ಈಗ ಸರ್ಕಾರದಿಂದ ಪಶುಸಂಗೋಪನಾ ಇಲಾಖೆಗೆ ತಾವು ಭೇಟಿ ನೀಡಿದರೆ ಸಾಕಷ್ಟು ಅಲ್ಲಿ ಅಧಿಕಾರಿಗಳನ್ನ ತಮಗೆ ಮಾಹಿತಿ ಕೊಡ್ತಾರೆ.
ಹ್ಮ್
ಯಾಕಂದ್ರೆ ಸರ್ಕಾರ ಪಶುಸಂಗೋಪನಾ ಇಲಾಖೆಯಿಂದ ಸಾಕಷ್ಟು ಕೇಂದ್ರ ಸರ್ಕಾರನೂ ಮಾಡಿದೆ, ರಾಜ್ಯ ಸರ್ಕಾರನೂ ಪ್ರೋತ್ಸಾಹ ಕೊಡ್ತಾ ಇದೆ. ನೀವು ಅಲ್ಲಿ ಹೋಗ್ಬಿಟ್ರೆ ಎಲ್ಲ ಡಿಟೇಲ್ವಾಗಿ ಹೇಳ್ತಾರೆ. ಬೇಡ, ನೀವು ಗೂಗಲ್ ಸರ್ಚ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಯಾವ ಯಾವ ಲೋನು ಯಾವ ಯಾವ ಭಾಗದಾಗ ಯಾವ ಎಷ್ಟೆಷ್ಟು ವಿಭಿನ್ನವಾದಂಥ ಲೋನ್ಗಳದಾವ. ಇವತ್ತು ಹೈನುಗಾರಿಕೆಗೆ ಐದು ಕೋಟಿವರೆಗೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಈಗ ಸದ್ಯಕ್ಕೆ.
ಇವಾಗ ಸದ್ಯಕ್ಕೆ. ಹ್ಮ್
ಈ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಐದು ವರ್ಷದ ಸ್ಕೀಮ್ ಕೇಂದ್ರ ಸರ್ಕಾರ ಮಾಡಿದೆ.
ಹ್ಮ್
ರಾಜ್ಯ ಸರ್ಕಾರ ಇವತ್ತಿನ ಮುಖ್ಯಮಂತ್ರಿಗಳು ಹತ್ತತ್ತು ಲಕ್ಷ ರೂಪಾಯಿ ಸಣ್ಣ ರೈತರಿಗೆ ಹತ್ತು ಲಕ್ಷ ರೂಪಾಯಿ, ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ, ಆರೂವರೆ ಲಕ್ಷ ಲೋನ್, ಲೋನ್ ಬಡ್ಡಿನೂ ಕಮ್ಮಿ ಇರುತ್ತೆ.
ಹ್ಮ್
ಅದಕ್ಕೆ ಪಶುಸಂಗೋಪನಾ ಇಲಾಖೆಯ ಸಾಕಷ್ಟು ಅಧಿಕಾರಿಗಳು ಅದಕ್ಕೆ ಅದು ಶ್ರಮಪಟ್ಟು ಅವರು ಎಲ್ಲ ಕಡೆ ಹೋಗಿ ಜನರಿಗೆ ತಿಳುವಳಿಕೆ ಕೊಡ್ತಾ ಇದ್ದಾರೆ, ಕುರಿ ಸಾಕಾಣಿಕೆ ಮಾಡಿ, ಹೈನುಗಾರಿಕೆ ಮಾಡಿ, ಕೋಳಿ ಸಾಕಾಣಿಕೆ ಮಾಡಿ ಅಂತಂದು. ಆದರೆ ಜನ ಇದರದ ಲಾಭ, ಸರ್ಕಾರ ಕೊಡುವಂಥ ಲಾಭ ಪಡ್ಕೋಬೇಕು ಅಂತಂದು ನಾನು ಎಲ್ಲ ಸಾರ್ವಜನಿಕರಿಗೆ ಮಾಡೋ ಇಚ್ಛಾಶಕ್ತಿ ಇದ್ದವರಿಗೆ ವಿನಂತಿಸುತ್ತೇನೆ.
ಅದೇ ಸರ್, ಇವಾಗ ಪಶುಸಂಗೋಪನೆ ಇಲಾಖೆ ಅಂತಂದ್ರೆ ಏನು ಡಿಸ್ಟಿಕ್ ಹೋಯ್ತಾ ಸರ್? ಡಿಸ್ಟಿಕ್ ಹೋಗ್ಬೇಕಾ? ಗದಗ ಡಿಸ್ಟಿಕ್ ಹೋಗ್ಬೇಕಾ ಹೆಂಗೆ?
ಆ ಆ ಡಿಸ್ಟಿಕ್ಕಿಗೆ ತಾವು ಯಾವ ಡಿಸ್ಟಿಕ್ನಲ್ಲಿ ಇರ್ತೀರಿ ಆ ಡಿಸ್ಟಿಕ್ ಆಫೀಸಿಗೆ ಹೋಗ್ಬೋದು, ತಾಲೂಕು ಆಫೀಸಿಗೆ ಹೋಗ್ಬೋದು, ಸಾಕ ಮಾಹಿತಿನೂ ಕೊಡ್ತಾರೆ.
ಆಯಾ ಡಿಸ್ಟಿಕ್ಕಿಗೆ ಹಾಂ ಅವ್ರು ಮಾಹಿತಿ ಕೊಡ್ತಾರೆ ಸರ್.
ಅಲ್ಲಿ ನೋಟಿಸ್ ಬೋರ್ಡ್ನಲ್ಲಿ ವಿವರವಾದಂಥ ಮಾಹಿತಿನೂ ಹಾಕಿದ್ದಾರೆ.
ಅದೇ ಥರ ಅಪ್ಲೈ ಮಾಡಿದ್ರೆ ಹೆಂಗ್ ಸ್ಯಾಂಕ್ಷನ್ ಆಯ್ತು ಲೋನ್ ಅನ್ನೋದನ್ನು ಹೇಳಿ ಸರ್.
ಇದು ಆನ್ಲೈನಲ್ಲಿ ಕೇಂದ್ರ ಸರ್ಕಾರ ಲೋನ್ ತಗೋಬೇಕಾದ್ರೆ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು.
ಏನ್ ಸರ್ ಸ್ಕೀಮ್ ಹೆಸರು?
ನಾಬಾರ್ಡ್ನಲ್ಲಿ ನಬಾರ್ಡ್ ನಬಾರ್ಡ್ ಯೋಜನೆ ಅಂತಿದೆ.
ನಬಾರ್ಡ್ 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 ಹ್ಮ್
ಆ ಯೋಜನೆಯಲ್ಲಿ ಆನ್ಲೈನಲ್ಲಿ ಅರ್ಜಿ ಹಾಕಬೇಕು.
ಈಗ ನೀವು ತಗೊಂಡಿದ್ದು ನಬಾರ್ಡ್ ಯೋಜನೆ?
ನಬಾರ್ಡ್ ಯೋಜನೆಯಲ್ಲಿ ಹಾಕಿದ್ದೀನಿ, ನನಗಿನ್ನ ಲೋನ್ ಸ್ಯಾಂಕ್ಷನ್ ಆಗಿಲ್ಲ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಂಗೆ ಲೋನ್ ಸ್ಯಾಂಕ್ಷನ್ ಆಕೈತಿ.
ಹಾ ಸರ್. ಆಗಿಲ್ಲ. ಹಾ ಸರ್. ಅಂದ್ರೆ ಇವಾಗ ಎಷ್ಟಾಗುತ್ತೆ ಸರ್? ಎಷ್ಟು ಇದು ಮಾಡ್ಬೋದು, ಎಷ್ಟು ಸಬ್ಸಿಡಿ?
ನಾನು ಒಟ್ಟು ಒಂದು ಒಂದು ಕೋಟಿದು ಪ್ರಾಜೆಕ್ಟ್ ಮಾಡಿದ್ದೀನಿ.
ಹಾಂ ಸರ್.
ಒಂದು ಕೋಟಿಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಸರ್ಕಾರಿದು.
ಐವತ್ತು ಲಕ್ಷ.
ಐವತ್ತು ಲಕ್ಷ ಕೇಂದ್ರ ಸರ್ಕಾರ ಕೊಡುತ್ತೆ, ಐವತ್ತು ಲಕ್ಷ ನಾ ತುಂಬಬೇಕು.
ಹ್ಮ್ ಹಾಂ ಸರ್.
ಅದು ಈಗ ಬ್ಯಾಂಕ್ನವರು ಸಹ ನನಗೆ ಲೋನ್ ಕೊಡೋಕೆ ಎಗ್ರಿ ಆಗಿದ್ದಾರೆ.
ಹಾಂ
ಅದು ಪ್ರೊಸೀಜರ್ನಲ್ಲಿದೆ ಈಗ.
ಹಾಂ ಸರ್.
ಯಾಕಂದರೆ ಇಲ್ಲಿಂದ ಹುಬ್ಬಳ್ಳಿ ನನ್ನ ತಾಲೂಕು ತಾಲೂಕು ಆಫೀಸಿಗೆ ಆನ್ಲೈನ್ ಕಾಪಿ ಕೊಟ್ಟಾಗ ಅವರು ಜಿಲ್ಲಾ ಆಡಳಿತಕ್ಕೆ ಕಳಿಸ್ತಾರೆ.
ಹ್ಮ್
ಜಿಲ್ಲಾ ಆಡಳಿತದಿಂದ ರಾಜ್ಯ ಆಡಳಿತಕ್ಕೆ ಹೋಗ್ತೈತಿ, ರಾಜ್ಯ ಆಡಳಿತದಿಂದ ಕೇಂದ್ರ ಆಡಳಿತಕ್ಕೆ ಹೋಗ್ತೈತಿ.
ಹ್ಮ್
ಎಲ್ಲ ಆನ್ಲೈನಲ್ಲಿ ಅದು ಏಳು ಸ್ಟೇಜ್ ಇದೆ ಅದಕ್ಕೆ.
ಹ್ಮ್
ಆ ಏಳನೇ ಸ್ಟೇಜಿಗೆ ಬ್ಯಾಂಕ್ನವರು ಈಗ ನಾಲ್ಕನೇ ಸ್ಟೇಜ್ ಬ್ಯಾಂಕ್ನವ್ರಿಗೆ ಹೋಗುತ್ತೆ. ಅವ್ರು ನಮ್ಮದು ಸರ್ವೆ ಮಾಡಿ ಎಲ್ಲ ಡಿಟೇಲ್ ತೊಗೊಂಡು ಅವ್ರು ಲೋನ್ ಸ್ಯಾಂಕ್ಷನ್ ಮಾಡಿ ಮಾಡಿ ನಮ್ಗೆ ಲೋನ್ ಕೊಡ್ತಾರೆ.
ಲೋನ್ ವಿಷಯ, ಬ್ಯಾಂಕ್ ವಿಷಯ ಬಂದಾಗ ನನ್ನ ಮೆಸೇಜ್ ಏನಪ್ಪಾ ಅಂತಂದ್ರೆ, ಇವಾಗ ಆಲ್ಮೋಸ್ಟ್ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ ಅಂತಂದ್ರೆ, ದುಡ್ಡು ಇಲ್ದವ್ರಿಗಂತೂ ಲೋನ್ ಕೊಡಲ್ಲ, ದುಡ್ಡು ಇರೋರಿಗೆ ಕೊಡ್ತಾರೆ ಅಲ್ವಾ? ಇವಾಗ ದುಡ್ಡು ಇಲ್ದವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಬ್ಯಾಂಕ್ ಅಲ್ಲಿದ್ದ ಈ ಊರಿದ್ದ ಬ್ಯಾಂಕ್ ಅಲ್ದಾಡ್ ಅಲ್ದಾಡ್ ಸುಸ್ತಾಗಿ ಲೋನು ಬೇಡ ಏನ್ ಬೇಡ ಅಂತ ಬಿಟ್ಬಿಡ್ತಾರೆ ಸರ್.
ಇವತ್ತು ಸರ್ಕಾರ ಏನೈತಿ, ಎಲ್ಲ ಬ್ಯಾಂಕ್ಗಳಿಗೆ ನಿಯಮಾವಳಿನ ಮಾಡಿಬಿಟ್ಟಿದೆ.
ಹ್ಮ್
ಈ ಸರ್ಕಾರಿ ಸೌಲಭ್ಯ ಯಾವ ಸಾಲ ಸೌಲಭ್ಯಗಳು ಬರ್ತಾವೋ ಕಂಪಲ್ಸರಿ ಕೊಡ್ಬೇಕಂತಿದೆ, ಕೊಡಲೇಬೇಕು.
ಕೊಡ್ಲೇಬೇಕು. ಹ್ಮ್
ಈ ಸರ್ಕಾರಿ ಸ- ಈ ಹೈನುಗಾರಿಕೆ ಉದ್ದೇಶಕ್ಕೆ ಕಂಪಲ್ಸರಿ ಎಲ್ಲರಿಗೂ ಲೋನ್ ಕೊಡಲೇಬೇಕು ಅಂತ ಹೇಳಿದಾರೆ. ಆದರೆ ಬಡವ ಆಗಲಿ ಶ್ರೀಮಂತ ಆಗಲಿ, ಆದ್ರೆ ಏನಿರ್ತೈತಿ, ಬಡವ ಯಾವುದೋ ಸಾಲ ಸೂಲ ಮಾಡಕ್ಕೆ ಹೋಗಿರಂಗಿಲ್ಲ, ಬ್ಯಾಂಕಿನ ಜೋಡಿ ಒಂದು ಸಂಪರ್ಕ ಇರಂಗಿಲ್ಲ.
ಬಡವ ಆಗ್ಲಿ ಶ್ರೀಮಂತ ಆಗ್ಲಿ, ಹ್ಮ್ ಹ್ಮ್
ಹಿಂಗಾಗಿ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ನೀವು ಒಂದು ಯಾವ್ದಾದ್ರು ಜಾಮೀನು ಕೊಡ್ರಿಪ್ಪ ಅಂತ ಕೇಳ್ತಾರೆ. ನಾವು ಜಾಮೀನು ಕೊಟ್ಟು ನಾವು ಒಮ್ಮೆ ಸಾಲ ಅಲ್ಲಿ ತೊಗೊಂಡಿವಿ ಅಂದ್ರೆ ನಾವು ಸರಿಯಾಗಿ ಆ ಸಾಲವನ್ನು ಬ್ಯಾಂಕಿಗೆ ಮರುಪಾವತಿ ಮಾಡಿದ್ರೆ ಮುಂದೆ ನಮ್ಗೆ ಯಾರು ಹೇಳೋರು ಕೇಳೋರು ಯಾರು ಬೇಕಾಗಿಲ್ಲ. ಬ್ಯಾಂಕು ನನ್ನ ವ್ಯವಹಾರ ಸರಿ ಇತ್ತಂದ್ರೆ ಸಾಕಷ್ಟು ಲೋನ್ ಕೊಡ್ತಾರೆ. ಇವತ್ತು ನಾನೀಗ ನಾನು ಹುಬ್ಬಳ್ಳಿ ಪ್ರಾಪರ್, ನಾನು ಅಲ್ಲಿ ಬ್ಯಾಂಕ್ನಲ್ಲಿ ಸಾಕಷ್ಟು ಸಾ ಬಾರಿ ನಾನು ಸಾಲ ಮಾಡಿದ್ದೇನೆ, ವೈಯಕ್ತಿಕ ಸಾಲಗಳು. ಅದು ನಾನು ಸರಿಯಾಗಿ ತುಂಬಿದ್ದಕ್ಕೆ ಅದೇ ಬ್ಯಾಂಕಲ್ಲಿ ಕೆನರಾ ಬ್ಯಾಂಕ್ ಅಂತ ಸಿಗ್ಲಿಲ್ಲ. ಆ ಬ್ಯಾಂಕ್ನವ್ರು ನಾವು ಹೋಗಿ ಕೇಳಿದಾಗ ನನ್ನ ಇದು ಹಿನ್ನೆಲೆ ಎಲ್ಲ ನೋಡಿಕೊಂಡು ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ನನಗೇನವ್ರು ಯಾವುದೂ ಜಾಮೀನು ಕೊಡಿ ಅಂತ ಏನೂ ಇನ್ನೂವರೆಗೆ ಕೇಳಿಲ್ಲ. ಆದ್ರೆ ಏನೈತಿ, ಬ್ಯಾಂಕ್ನಲ್ಲಿ ಏನಾಕೈತಿ, ಸಾಲ ತೊಗೊಳೋದು ಮನ್ನಾ ಆಕೈತಿ, ಅದು ಆಕೈತಿ ಅನ್ನೋ ಮನೋಭಾವನೆ ನಮ್ಮ ತಲೆಗಿಂದ ಹೋಗ್ಬೇಕು. ನಮ್ಗೆ ಸಾ ಸರ್ಕಾರ ಒಂದು ಸಾಲ ಸೌಲಭ್ಯ ಕೊಟ್ಟೈತೆ ಅಂದ್ರೆ ಪ್ರಾಮಾಣಿಕವಾಗಿ ಆ ಸಾಲ ತುಂಬಿದ್ರೆ ಮುಂದೆ ಈಗ ತಾವೇನು ಹೇಳ್ತಾ ಇದ್ರಿ ಬಡ್ರಿಗೆ ಸಾಲ ಕೊಡಂಗಿಲ್ಲ ಕೊಡಂಗಿಲ್ಲ ಅನ್ನೋದು, ಇದು ನಾವು ಒಬ್ಬ ತುಂಬಿದ್ದ ನನ್ನಿಂದ ಹತ್ತು ಮಂದಿಗೆ ನಾನು ನಾ ಹೋಗಿ ಹೇಳಿದ್ನಿ ಅಂದ್ರೆ ಹತ್ತು ಮಂದಿಗೆ ಲೋನ್ ಕೊಡುವಂಥ ಶಕ್ತಿ ಬ್ಯಾಂಕಿಗೆ ಇರ್ತೈತಿ. ಬ್ಯಾಂಕ್ನು ಸಾಲ ಕೊಟ್ಟಾಗನ ಬ್ಯಾಂಕ್ ನಡೆಯೋದು. ಆದ್ರೆ ಅವ್ರ ಭಯ ಒಂದೇನೈತಿ, ತುಂಬ್ತಾರೋ ಇಲ್ಲೋ ಅನ್ನೋಂಥದ್ದು. ಅದಕ್ಕೆ ನಾವು ತೊಗೊಂಡವ್ರು ಕರೆಕ್ಟ್ ತುಂಬಿದ್ವಿ ಅಂದ್ರೆ ಮುಂದವ್ರಿಗೂ ಲೋನ್ ಸಿಕ್ಕೈತೆ ಅಂತ ನನ್ನ ವಿಚಾರ.
ಅದೇ ಸರ್, ಇವಾಗ ಟ್ರಾನ್ಸಾಕ್ಷನ್ ಚೆನ್ನಾಗಿದೆ ಕೊಡ್ತಾರೆ ಅಂತ ಹೇಳ್ತೀರಿ.
ಹೌದು.
ಇವಾಗ ನಾನು ಬಡವ, ನನ್ನ ಕಡೆ ದುಡ್ಡೇ ಇಲ್ಲ, ನಾ ಹೆಂಗ್ ಸರ್ ಟ್ರಾನ್ಸಾಕ್ಷನ್ ಮಾಡ್ಲಿ?
ಅಲ್ಲ ಅಲ್ಲ, ಮೊದಲೇ ಬಾರಿಗೆ ಎಲ್ಲರೂ ಬಡವರು ಇರ್ತಾರೆ. ಈ ಉದ್ಯೋಗ ಮಾಡಕ್ಕೆ ಬಂದಾಗ ನಾನು ನಾನು ಬಡವನೇ, ನಾ ಏನು ಶ್ರೀಮಂತನಲ್ಲ.
ಹಾ ಸರ್.
ನಾನು ಪ- ಪ್ರಥಮ ಬಾರಿಗೆ ಸಾಲ ತೊಗೊಳಕ ನಾನು ಭಾಳ ಬ್ಯಾಂಕಿಗೆ ಅಲ್ದಾಡಿದ್ದೇನೆ. ಅದು ಒಂದು ಬ್ಯಾಂಕ್ನವ್ರು ಕೊಟ್ಟರು. ಆ ಬ್ಯಾಂಕ್ನವ್ರು ಲೋನ್ ಕೊಟ್ಟಿಂದ ಪ್ರಾಮಾಣಿಕವಾಗಿ ಸಾಲವನ್ನು ಹರಿದೆ. ಸಾಲ ಸಾಲ ತುಂಬೋದು.
ಯಾ ಸಾಲ ತುಂಬದೆ ಅದೇನು ಬೇಕಾಗಿಲ್ಲ.
ಸಾಲ ತುಂಬಿದ ಮ್ಯಾಗ ನಂದು ಒಮ್ಮೆ ಅಲ್ಲಿ ಏನು ಬ್ಯಾಂಕ್ನಲ್ಲಿ ನನ್ನ ವ್ಯವಹಾರ ಏನಿರುತ್ತೆ ಅದು ಸರಿ ಓರ್ಡಿ ಇಲ್ದಂಗೆ ಇತ್ತಂದ್ರೆ ಯಾವ ಬ್ಯಾಂಕ್ನೂ ಯಾವ ಏನು ಕೇಳಂಗಿಲ್ಲ.
ಹ್ಮ್
ಅವ್ರು ಏನು ನೋಡೋದು, ಇವ ನಮ್ಗೆ ಮರು ಸಾಲ ಕೊಡ್ತಾನೋ ಇಲ್ಲೋ, ಶಕ್ತಿ ಇದೆಯಲ್ಲೋ ಅದನ್ನ ನೋಡ್ತಾರೆ.
ಕೊಡುವಂತ ಶಕ್ತಿ ಇದೆ ಇಲ್ಲ ಇವನಿಗೆ.
ಅದ್ರ ಪ್ರಕಾರ ಕೊಟ್ಟೆ ಕೊಡ್ತಾರೆ. ಇವತ್ತು ಬ್ಯಾಂಕ್ ನೋಡಿದ್ರೆ ನಾವು ಸಾಲ ಮಾಡೋದ್ರ ಮೇಲೆ. ಈಗ ಅವ್ರು ಸಾಲ ಕೊಡಲಿಲ್ಲ ಅಂದ್ರೆ ಬ್ಯಾಂಕ್ ಎಂಪ್ಲಾಯ್ ಪೇಮೆಂಟ್ ಎಲ್ಲಿ ಕೊಡಬೇಕು? ಅದಕ್ಕೆ ನಾವು ಏನಾದ್ರು ಪ್ರಾಮಾಣಿಕರು ಇರಬೇಕು ಅಂತ ನನ್ನ ಉದ್ದೇಶ.
ಮೇಲಿದ್ದ ಸರ್ಕಾರ ಕೂಡ ಸ್ಟ್ರಿಕ್ಟ್ ಮಾಡಿದೆ ಅವ್ರಿಗೆ.
ಹೌದು ಹೌದು, ಸ್ಟ್ರಿಕ್ಟ್ ಮಾಡಿ.
ಹ್ಮ್
ಈಗೇನು ಸಬ್ಸಿಡಿ ಕೊಡ್ತಾರ ಸರ್ಕಾರದವರು, ಇವತ್ತು ಮುಖ್ಯಮಂತ್ರಿಗಳು ಹತ್ತು ಲಕ್ಷದಾಗ ಮೂರುವರೆ ಲಕ್ಷ ಸಬ್ಸಿಡಿ ಏನು ಕೊಡ್ತಾರ, ನಾ ಕರೆಕ್ಟ್ ಎನ್ ಪಿ ಆಗಲ್ದ ರೊಕ್ಕ ತುಂಬಿದ್ರೆ ನನಗೆ ಮೂರುವರೆ ಲಕ್ಷ ರೂಪಾಯಿ ಬರತ್ತೆ.
ಹ್ಮ್ ಹ್ಮ್
ನಾ ಎನ್ ಪಿ ಆದ್ರೆ ಮೂರುವರೆ ಲಕ್ಷ ಸರ್ಕಾರ ಮತ್ತೆ ಮರಳಿ ಪಡೆಯುತ್ತೆ.
ಹ್ಮ್
ಕೇಂದ್ರ ಸರ್ಕಾರದ ಲೋನ್ ಹಂಗೆ ಇದೆ.
ಆ ಥರ ಉಂಟು ಸರ್.
ಫಿಫ್ಟಿ ಪರ್ಸೆಂಟ್ ಎದಕ್ಕೆ ಕೊಡಾಕತ್ತಾರಂದ್ರೆ, ನಾ ಸರಿಯಾಗಿ ಅದು ಯುಟಿಲೈಸ್ ಮಾಡಿಕೊಂಡು ನಾ ಮರುಪಾವತಿ ಬ್ಯಾಂಕಿಗೆ ಮಾಡಿದ್ರೆ ನನಗೂ ಲಾಭ, ಬ್ಯಾಂಕಿಗೂ ಲಾಭ.
ಬ್ಯಾಂಕಿಗೂ ಲಾಭ.
ಅದಕ್ಕೆ ಇವತ್ತು ನರೇಂದ್ರ ಮೋದಿಯವರು ಆ ಸ್ಕೀಮ್ ಮಾಡಿದ್ದು ಫಿಫ್ಟಿ ಪರ್ಸೆಂಟ್ ಲೋನ್. ಹೋದ ಬಾರಿ ಇಪ್ಪತ್ತೈದು ಪರ್ಸೆಂಟು, ಮೂವತ್ತೈದು percent, S C S T thirty five, general twenty five. ಆದ್ರೆ ಈಗ ಸರಿಸಮ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ಏನೂ ಇಲ್ಲ, ಪ್ರತಿಯೊಬ್ಬರಿಗೂ ಐವತ್ತು ಪರ್ಸೆಂಟ್ ಸರಿಸಮ ಮಾಡಿದ್ದಾರೆ.
ಸರಿ ಸರ್, ಸಬ್ಸಿಡಿ ಕೊಡಲೇಬೇಕು.
ಮತ್ತು ಅವ್ರು ಅಷ್ಟು ನನಗೆ ಸರ್ಕಾರ ಅನುಕೂಲ ಮಾಡಿ ನನಗೆ ಸಾಲ ಕೊಡ್ತೈತೆ ಅಂದಮ್ಯಾಗ ನಾನು ತುಂಬುವಂಗಿಲ್ಲ ಅಂದ್ರೆ ನನ್ನಂಥ ಮೂರ್ಖ ಯಾರೂ ಅಲ್ಲ ಅಂತ ನನಗೆ ಅನ್ಸ್ತದೆ.
ಇಲ್ಲ ಸರ್, ತುಂಬಲೇಬೇಕು, ತುಂಬ.
ತುಂಬಲೇಬೇಕು.
ಅದೇ ಸರ್, ಇವಾಗ ವೀಕ್ಷಕರೇ, ಹೇ- ಸತೀಶ್ ಸರ್ ಹೇಳುವಂಗೆ ನಬಾರ್ಡ್ ಸ್ಕೀಮ್ ಅಲ್ಲಿ ನೀವೇನಾದ್ರೂ ಕುರಿ ಸಾಕಾಣಿಕೆ ಏನಾದ್ರೂ ಬಯಸಿದ್ರೆ, ಮಾಡ್ಬೇಕಂತ ಬಯಸಿದ್ದೆ ನಿಜ ಅಂದ್ರೆ, ನಬಾರ್ಡ್ ಅಂತ ಸ್ಕೀಮ್ ಬಿಟ್ಟಿದ್ದಾರಂತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಇರುತ್ತಂತೆ.
ಐದು ವರ್ಷ.
ಐದು ವರ್ಷ ಟೋಟಲ್ ಆಗಿ. ತಾವೇನಾದ್ರೂ ಕುರಿ ಸಾಕಾಣಿಕೆ ಸಿಗೋಣ ಮುಂದುವರಿದಲ್ಲಿ. ಕ್ಯಾಮ್ರಾಮ್ಯಾನ್ ರಮೇಶ್ ಜೊತೆ ಮಂಜುನಾಥ್, ನಮಸ್ಕಾರ.